Hi guys, welcome back to our YouTube channel. ನಾನು ನಿಮ್ಮ Nandu Kiran ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಏನಪ್ಪ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಇವಾಗ ವೆಡ್ಡಿಂಗ್ ಆನಿವರ್ಸರಿ ನಮ್ಮಿಬ್ರದ್ದು. ಇವತ್ತಿಗೆ two years of togetherness Kiran ಅವರೇ.
ಎಸ್, ಟೂ ಇಯರ್ಸ್ ಕಷ್ಟಪಟ್ಟು, ಸಾರಿ, ಇಷ್ಟಪಟ್ಟು ಸಂಸಾರ ಮಾಡಿದ್ದೀವಿ. ಆ ಅದಕ್ಕೇನಾದ್ರೂ ನೀವು ಮಿಸ್ ಮಾಡಬೇಕು.
ಸೊ ನಾವಿವತ್ತು ಅದನ್ನ ಸೆಲೆಬ್ರೇಟ್ ಮಾಡ್ಕೊಳಕ್ ಹೋಗ್ತಿದೀವಿ. ಹಾಗೆ ನನ್ನ Mom to be celebrate ಮಾಡೋದಕ್ಕೆ ಎಲ್ಲರೂ ನನ್ನ ಫ್ಯಾಮಿಲಿ ಫುಲ್ ಹೋಗ್ತಿದೀವಿ, ನೋಡ್ತಿರ್ಬೋದು.
ಸೊ ಈ ಸ್ಪೆಷಲ್ ಡೇನ ಸೆಲೆಬ್ರೇಟ್ ಮಾಡೋಕ್ಕೆ ನನ್ನ ಫ್ಯಾಮಿಲಿ ನಾವು ಎಲ್ಲ ಹೋಗಿದ್ದು ನಿಯರ್ ಚಂದ್ರಕಲಾ ಹಾಸ್ಪಿಟಲ್, ಕುವೆಂಪು ಕಾಲೇಜ್ ಎದುರುಗಡೆ ಇರುವಂತಹ ಪಾರ್ಟಿ ಪಾರ್ಟ್ನರ್ ಅಂತ ಒಂದು celebration ಹಾಲು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹತ್ತು ಜನ ಹತ್ತು ಜನ ಹನ್ನೊಂದು ಜನ ಹೋಗ್ಬೋದು. Celebration ಮಾಡ್ಕೊಬರೋಕ್ಕೆ ಕಮ್ಮಿ ದುಡ್ಡಲ್ಲಿ ಹೋಗ್ತೀವಿ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಒಂದು ಸಲ ಹೋಗಿದ್ದೆ, ಈ ಸಲನೂ ಅಲ್ಲೇ ಹೋಗೋಣ ಅಂತೇಳಿ ಆರ್ಡರ್ ಮಾಡಿದ್ವಿ, ಬುಕ್ ಮಾಡಿದ್ವಿ. ಸೊ ನಾವು ಹೋಗೋಷ್ಟ್ರಲ್ಲಿ ಎಲ್ಲನೂ ರೆಡಿ ಇತ್ತು, ನೀವೇ ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. Mom to be ಅಂತ ಬ್ಯಾನರ್ ಕೂಡ ಹಾಕಿದ್ರು. ಸೊ ನನಗೆ ಹೇರ್ ಬ್ಯಾಂಡ್ Mom to ಬಿದು ಮತ್ತು ಸೈಡ್ ಬ್ಯಾನರ್ ಎಲ್ಲ ನನ್ನ ಅಕ್ಕ, ನನ್ನ ತಂಗಿ ಎಲ್ಲರೂ ಹಾಕಿದ್ರು. ಅದೊಂದು ರೀಲ್ಸ್ ಮಾಡ್ತಿದ್ವಿ, ಹಾಗೆಯೇ ವ್ಲಾಗಿಗೂ ಕ್ಲಿಪ್ಪಿಂಗ್ಸ್ ತಗೊಂಡ್ವಿ ಅಷ್ಟೇ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಿತ್ತು ಅವತ್ತು ಆ್ಯಕ್ಚುಲಿ ನನಗೆ. ಅವತ್ತು ಒಂದು Mom to be celebration ಒಂದಾದರೆ ಇನ್ನೊಂದು ನಮ್ಮದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ. ಎರಡೆರಡು ಖುಷಿ ಒಂದೇ ಸಲ. ಆಗಲೇ ಎರಡು ವರ್ಷ ಆಗೋಯ್ತಪ್ಪ ಮದುವೆ ಆಗಿ ಅಂತ ಅನಿಸುತ್ತೆ, ನಂಬೋಕ್ಕೆ ಆಗಲ್ಲ. ಬರೀ ನಾವು ಎರಡು ವರ್ಷದಿಂದ ಸುತ್ತಾಡ್ಕೊಂಡು ಓಡಾಡ್ಕೊಂಡೇ ಕಳೆದ್ಬಿಟ್ವಿ ಅನಿಸುತ್ತೆ. ಅಂದರೆ ಫುಲ್ ಮಜಾ ಮಾಡೋ, ಇನ್ನು ಇವಾಗ ಮದುವೆ ಆಗಿದ್ದೀವೇನೋ, ಇವಾಗ ಇನ್ನೂ ಸುತ್ತಾಡ್ತಾ ಇದ್ದೀವೇನೋ ಅದೇ ಫೀಲಲ್ಲಿ ಇರ್ತೀವಿ ಇಬ್ಬರೂ. ತುಂಬ ಜಾಸ್ತಿ ಓಡಾಟ. ಇವಾಗ ಪ್ರೆಗ್ನೆಂಟ್ ಆದಾಗಲಿಂದ ಸ್ವಲ್ಪ ಓಡಾಟ ಕಮ್ಮಿ ಆಗಿದೆ, ಬರೀ ಮೈಸೂರು ಬ್ಯಾಂಗ್ಳೂರು ಅಷ್ಟೇ, ಸ್ವಲ್ಪ ಸೇಫ್ಟಿಯಾಗಿರಬೇಕು ಅಂತ ಹೇಳಿ. ಅದಾದಮೇಲೆ ಸ್ಪಾರ್ಕಲ್ ಲೈಟ್ ಆನ್ ಆಯಿತು, celebration ಸ್ಟಾರ್ಟ್ ಆಯಿತು. ನನ್ನ ಫ್ಯಾಮಿಲಿ ಫುಲ್ಲು ಖುಷಿಯಾಗಿದ್ದರು ಆ್ಯಕ್ಚುಲಿ. ನಮ್ಮ ಅಕ್ಕ, ಭಾವ, ನನ್ನ ತಂಗಿದೀರು, ನನ್ನ ತಮ್ಮ, ಅಮ್ಮ, ನಮ್ಮ ಸಿರಿ ಪಾಪು ಎಲ್ಲರೂ ಅಷ್ಟೇ ತುಂಬ ಅಂದರೆ ತುಂಬ ಹ್ಯಾಪಿಯಾಗಿದ್ದರು. ಸೊ ಆ್ಯನಿವರ್ಸರಿ, ಸೆಕೆಂಡ್ ಆ್ಯನಿವರ್ಸರಿ ಅಂತ ಅಂದರೆ ಇವಾಗ ನಾವು ಇಬ್ಬರಿದ್ದವ್ರು ಮೂರು ಜನ ಆಗ್ತಿದ್ದೀವಿ. ಅದು ನನಗೂ ಕಿರಣಂಗೂ ತುಂಬಾ ಖುಷಿ ಕೊಡೋಂಥ ವಿಷಯ. ನೋಡಿ ಸ ಏನು ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಆಮೇಲೆ ಸ್ಪಾರ್ಕಲ್ ಆದಮೇಲೆ ಕೇಕ್ ಕಟ್ಟಿಂಗು, ಕೇಕ್ ಕಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಪಾರ್ಟಿ ಹಾಲ್ ಎಷ್ಟು ದೊಡ್ಡದಾಗಿದೆ, ಫುಲ್ ಬಲೂನ್ಸ್ ಇತ್ತು. ನಮ್ಮ ಸಿರಿ ಪಾಪು ಎಲ್ಲ ಆಟಾಡಿ ಆಟಾಡಿ ಸೈಡ್ಗೆ ಹಾಕ್ಬಿಟ್ಟಿದ್ದಾಳೆ. ಸೊ ಯಾರದೇ ಬರ್ಡೇ ಆಗಲಿ, ಏನೇ ಸ್ಪೆಷಲ್ ಡೇ ಆಗಲಿ, ಕೇಕ್ ತಂದು ಕಟ್ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಫಸ್ಟು ಸಿರಿ ಪಾಪುಗೆ ತಿನ್ನಿಸ್ಬೇಕು. ಯಾಕಂದರೆ ಅವಳಿಗೆ ಕೇಕ್ ಅಂದರೆ ತುಂಬ ಇಷ್ಟ ಮತ್ತು ಅವಳು ಯಾರಿಗೆ ತಿನ್ಸೋಕ್ಕೂ ಬಿಡಲ್ಲ, ಅವಳಿಗೆ ಫಸ್ಟು ತಿನ್ನಿಸ್ಬೇಕು. ಪಾಪ ಇಲ್ಲಿ ಅಲ್ಲಿ ಇಟ್ಟಿಕ್ಸಿಲ್ಲ ಅಂತ ಅವಳು ಕೇಕ್ ಕಟ್ ಮಾಡಿಲ್ಲ, ಇಲ್ಲಾಂದರೆ ಅವಳೇ ಕೇಕು ಕಟ್ ಮಾಡಿಬಿಡ್ತಿದ್ಲು. ಆಮೇಲೆ ಅವಳಿಗೆ ತಿನ್ಸಾದ್ಮೇಲೆ ಆಮೇಲೆ ಅಮ್ಮ ಇದ್ದರು, ಅಮ್ಮಂಗೂ ಕೇಕೆಲ್ಲ ತಿನ್ನಿಸಿ ಮತ್ತು ಫೋಟೋಶೂಟ್ ಮಾಡಿ ಆಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಆ ಥರ celebration ಆಯಿತು. ತುಂಬಾ ಖುಷಿ ಆಯಿತು.
ರೆಡ್ ಕಲರಲ್ಲಿ ನಾನು ರೆಡ್ ಗೌನ್ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಮೆಟರ್ನಿಟಿ ಶೂಟ್ಗೂ ರೆಡ್ ಗೌನೇ ಹಾಕ್ಕೊಂಡಿದ್ದೆ. ಇಲ್ಲೂ ರೆಡ್ ಗೌನೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇನ್ಮೇ ಇನ್ನೆಲ್ಲರೂ ಬ್ಲ್ಯಾಕಲ್ಲಿ ರೆಡಿ ಆಗಿದ್ದರು. ಅದೊಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಫೋಟೋಸ್ಗೆಲ್ಲ. ತುಂಬ ಖುಷಿ ಆಯಿತು ಗೈಸ್. Mom to be ಒಂಥರ ಸೆಲೆಬ್ರೇಷನ್ನು ಒಂಥರ ಸಖತ್ತಾಗಿತ್ತು. ಶಾರ್ಟ್ ಇದ್ರೂ ತುಂಬ ಗ್ರ್ಯಾಂಡ್ ಆಗಿಲ್ಲ, ಒಂದು ಸಿಂಪಲ್ ಆಗಿದ್ರೂ ತುಂಬಾ ಚೆನ್ನಾಗಿದೆ ಅಂತ ಫೀಲ್ ಆಯಿತು. Happiness very important in everyone's life, ಅದೆಲ್ಲರಿಗೂ ಗೊತ್ತು. ಈ ಥರ ಸೆಲೆಬ್ರೇಟ್ ಮಾಡ್ಕೊಳ್ಳೋ ದಿನ ನಮ್ಮ ಲೈಫಲ್ಲಿ ಯಾವಾಗ ಬರುತ್ತೆ ಅಂತ ನಾನು ಕಿರಣ ಆ್ಯಕ್ಚುಲಿ ಕಾಯ್ತಾ ಇದ್ವಿ. Mom to be ಯಾವಾಗ ಮಾಡ್ಕೊಳ್ಳೋದು, ಮೆಟರ್ನಿಟಿ ಶೂಟ್ ಯಾವಾಗ ಮಾಡಿಸ್ಕೊಳ್ಳೋದು ಅಂತ ಆ್ಯಕ್ಚುಲಿ ಕಾಯ್ತಾ ಇದ್ವಿ. ಆ ದಿನ ಬಂದಿರಲಿಲ್ಲ, ಫೈನಲಿ ಆ ಡೇ ಬಂತು. ಸೊ ಮೆಟರ್ನಿಟಿ ಶೂಟ್ ಮಾಡಿಸ್ಕೋಬೇಕಾದ್ರೂ ಅಷ್ಟೇ ಆ ಫೋಟೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆವಾಗಲೂ ಅಷ್ಟೇ ತುಂಬಾ ಖುಷಿ ಆಗ್ತು, ಈ ಟೈಮ್ಗೆ ನಾವು ತುಂಬ ಕಾಯ್ತಾ ಇದ್ವಲ್ಲ ಅಂತ. ಸೊ Mom to be ದಿನವೂ ಅಷ್ಟೇ, ಅದು ನಮ್ಮ ಆ್ಯನಿವರ್ಸರಿ ದಿನ, ತುಂಬಾ ಖುಷಿ ಆಗ್ತಿತ್ತು. ಈ ದಿನಕ್ಕೆ ನಾವು ತುಂಬಾ ಕಾದಿದ್ದೀವಿ ಅಂತಲೂ ಫೀಲ್ ಆಗ್ತಿತ್ತು. ಸೊ ಕಾದು ಪಡ್ಕೊಳ್ಳೋದಿದೆಯಲ್ಲ, ಆವಾಗ ಅದ್ರ ಫೀಲೇ ಬೇರೆ ಇರುತ್ತೆ. ಸೊ ಅದೆಲ್ಲ ತುಂಬ ಖುಷಿ ಆಗುತ್ತೆ. ಕೆಲವೊಮ್ಮೆ ಹೇಳ್ಕೊಳ್ದೇ ಇರೋಕ್ಕಾಗದಿರೋಷ್ಟು ಖುಷಿ ಆಗುತ್ತೆ. ಅದನ್ನು ಫೀಲ್ ಮಾಡಿ ಮಾಡಿರೋರಿಗಷ್ಟೇ ಗೊತ್ತಿರುತ್ತೆ ಗೈಸ್. ಆ್ಯಂಡ್ ನನ್ನ celebration ಈ ಥರ ಇತ್ತು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೋಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಕಸ್ಟಮೈಸ್ ಕೇಕ್ ಅವ್ರು ಮಾಡಿರೋದು. ಬ್ಲೂ ಈ ಕಡೆ, ಈ ಕಡೆ pink colour, blue for boys, pink for girls, mom to be ಅಂತ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀವು celebration ಆರಾಮಾಗಿ ಮೈಸೂರಲ್ಲಿದ್ದರೆ ಅಲ್ಲೋಗಿ ಮಾಡ್ಕೊಬೋದು. ಅದಾದಮೇಲೆ ನೆಕ್ಸ್ಟ್ ಅದೇ ಎಲ್ಲರಿಗೂ ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ಲರಿಗೂ ಕೇಕ್ ತಿನ್ನಿಸ್ಬೇಕು, ಮತ್ತು ಕೇಕ್ ತಿನ್ನಿಸ್ತಾ ಫೋಟೋ ಶೂಟ್ ಮಾಡಬೇಕಿರುತ್ತಲ್ಲ. ಸೊ ಅವ್ರದ್ದೆಲ್ಲ ಕೇಕ್ ತಿನ್ನಿಸಿ ಎಲ್ಲರಿಗೂ, ಎಲ್ಲರ ಜೊತೆನೂ ಫೋಟೋಶೂಟು ಕೂಡ ಆಯಿತು. ಲಾಸ್ಟಲ್ಲಿ ನನ್ನ ನನ್ನ ಹಸ್ಬೆಂಡಿಗೆ ತಿನ್ನಿಸಿದ್ದು, ಏಕೆಂದರೆ ಎಲ್ಲರದು ಫೋಟೋ ವೀಡಿಯೋ ಮಾಡ್ತಿದ್ದಿದ್ದೆ ಕಿರಣ, ಅದಕ್ಕೆ ಲಾಸ್ಟಲ್ಲಿ ತಿನ್ನಿಸ್ದೆ. ಆ್ಯಂಡ್ ಲಾಸ್ಟಲ್ಲಿ ಫೋಟೋಸು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಫೋಟೋ ಸೆಷನ್ನು ಒಂದು ಸ್ವಲ್ಪ ಆಗ್ತಾಯಿತ್ತು. ಆಮೇಲಿಂದ ಈ ಪ್ರಾಪ್ಸ್ ಎಲ್ಲ ಇಟ್ಕೊಂಡು ಫೋಟೋಸ್ ತೆಗೆಸ್ಕೋಬೇಕು, ವೀಡಿಯೋಸ್ ಮಾಡಬೇಕು ಅಂತ ಮಾಡಿದ್ವಿ ನೋಡಿ. ಈ ಥರ ಇತ್ತು ಸೆಲೆಬ್ರೇಷನ್ನು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ನೋಡಿ ಖುಷಿಯಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಶಾರ್ಟ್ ವಿಡಿಯೋ, ತುಂಬ ಜಾಸ್ತಿ ಎಲ್ಲ ಏನೂ ಹೇಳ್ದಿಲ್ಲ ವಿಡಿಯೋದಲ್ಲಿ. ಏನಪ್ಪ ಇದು ಬೋರಿಂಗ್ ಆಗಿದೆ ಆ ಥರ ಏನೋ ಅನ್ಸಿರಲ್ಲ ಅಂತ ಅಂದ್ಕೊತೀನಿ. ಆಮೇಲಿಂದ ನೋಡಿ, ನನ್ನ ತಂಗಿ ವೋಟ್ ಫಾರ್ ಗರ್ಲ್ ಅಂದರೆ ನಮ್ಮ ಅಕ್ಕ ವೋಟ್ ಫಾರ್ ಬಾಯ್ ಅಂತ ಇಬ್ಬರು ಜಗಳ ಆಡ್ತಿದ್ರು. ಇಲ್ಲ ಹುಡುಗಿನೇ ಆಗಲಿ, ಈ ಕಡೆ ಇಲ್ಲ ಹುಡುಗನೇ ಆಗಲಿ ಅಂತ. ನಾನು ಮಾಮ್ ಅಂತ ಒಂದು ಗಾಗಲ್ಸ್ ಇಟ್ಕೊಂಡು ನಿಂತ್ಕೊಬಿಟ್ಟಿದ್ದೆ, ಯಾವ್ದಾರಾಗಲಿ ನಾನು ಮಾಮ್ ಆಗ್ತಾಯಿದ್ದೀನಿ ಅಂತ. ಅದೊಂಥರ ಚೆನ್ನಾಗಿತ್ತು ಅಲ್ಲ. ಅದಾದಮೇಲೆ ಸೊ ಊಟ ಎಲ್ಲ ಮನೆಯಲ್ಲೇ ಪ್ರಿಪೇರ್ ಆಲ್ರೆಡಿ ಆಗಿತ್ತು. ನಾನ್ ವೆಜ್ ಮಾಡಿದರು ಅವತ್ತು. ಸೊ ಮನೆಯಲ್ಲೇ ಮಾಡಿರೋದ್ರಿಂದ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬರ್ಗರ್ ಕಿಂಗಿಗೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ದೂರದಲ್ಲಿದೆ. ಬಂದು ಎಲ್ಲರೂ ಬರ್ಗರ್ ತಿನ್ಕೊಂಡು ಹಾಗೆ ಪೆಪ್ಸಿ ಏನಾದರೂ ಕುಡ್ಕೊಂಡು ಹೋದ್ವಿ. ಸಿರಿಗೆ ಬರ್ಗರ್ ಅಂದರೆ ತುಂಬ ಇಷ್ಟ, ಪಿಜ್ಜಾ ಅಂದರೆ ತುಂಬ ಅಂದರೆ ತುಂಬ ಜಾಸ್ತಿ ಇಷ್ಟ ಅವಳಿಗೆ.
ಖುಷಿಯಾಗಿ ಅವಳು ತಿಂತಾಯಿದ್ಲು. ಸೊ ಹಂಗೆ ಲೈಟಾಗಿ ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೋದ್ವಿ. ಸೊ ಇದು ನಂದು ಮಾಮ್ ಟು ಬಿದು ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. Thank you.